ಕೆಂಪು ಕಲ್ಲಿನ ರಾಜಧನವನ್ನ ನಲವತ್ತು ರೂಪಾಯಿಗಳಿಂದ ಇನ್ನೂರ ಎಂಬತ್ತು ರೂಪಾಯಿಗಳಿಗೆ ಏರಿಕೆ ಮಾಡಿರುವ ರಾಜ್ಯ ಸರ್ಕಾರವು ಮರಳು ತೆಗೆಯುವ ಕಾನೂನನ್ನ ಸರಳಗೊಳಿಸದೆ ಜನರಿಗೆ ಕದಿಯಲು ಪ್ರೇರಣೆಯನ್ನ ನೀಡುತ್ತಿದೆ. ಕೆಂಪು ಕಲ್ಲು ಹಾಗೂ ಮರಳಿನ ಸಮಸ್ಯೆ ಬಗೆಹರಿಸಲು bengaluru ಇನಲ್ಲಿ ಹಿರಿಯ ಅಧಿಕಾರಿಗಳನ್ನ ಭೇಟಿಯಾಗಿ ಮಾತುಕತೆ ನಡೆಸಲಿದ್ದೇನೆ ಎಂದು ಶಾಸಕ ರಾಜೇಶ್ ನಾಯ್ಕ್ ಉಳಿಪ್ಪಾಡಿಗುತ್ತು ಹೇಳಿದ್ದಾರೆ. ಅವರು ಬಂಟ್ವಾಳ ಬಿಜೆಪಿ ವತಿಯಿಂದ ಬಿಸಿ ರೋಡ್ನಲ್ಲಿ ಕೆಂಪು ಕಲ್ಲು ಹಾಗೂ ಮರಳಿನ ಅಭಾವಕ್ಕೆ ಕಾರಣವಾದ ರಾಜ್ಯ ಸರ್ಕಾರದ ವಿರುದ್ಧ ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿದರು. ಕಾರ್ಮಿಕರಿಗೆ ಕೆಲಸ ಇಲ್ಲದೇ ಇದ್ದಾಗ ಅದು ಜಿಲ್ಲೆಯ ಕಾನೂನು ಸುವ್ಯವಸ್ಥೆಗೂ ತೊಂದರೆಯಾಗುವ ಆತಂಕವಿರುತ್ತದೆ. ಜಿಲ್ಲೆಯ ಗಣಿ ಇಲಾಖೆಗೆ ಸರಿಯಾದ ಅಧಿಕಾರಿಗಳನ್ನು ನೇಮಿಸುವುದು ಕೂಡ ಸರ್ಕಾರದಿಂದ ಸಾಧ್ಯವಾಗಿಲ್ಲ ಎಂದು ಆರೋಪಿಸಿದರು.
ಅದು ಜನರು ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡಿಲ್ಲ. ಕೆಲವು ಜನ ಪರ್ಮಿಟ್ ಇದ್ದವರಿಗೆ ಮಾತ್ರ ಹೊಡೆತ ಬಿದ್ದಿತ್ತು, ಪರ್ಮಿಟ್ ಇಲ್ಲದವರಿಗೆ ಇದ್ರ ಹೊಡೆತ ಗೊತ್ತಿರಲಿಲ್ಲ. ಆದ್ರೆ ಸಡನ್ ಆಗಿ ದಕ್ಷ ಅಧಿಕಾರಿಗಳು ಬಂದಾಗ ಇಲ್ಲಿ ಈ ಹೊಡೆತ ಎಲ್ರಿಗೆ ಗೊತ್ತಾಯ್ತು, ಕಲ್ಲು ನಿಂತೋಯ್ತು. ಇದು ಇವತ್ತಿನ ಪ್ರಾಬ್ಲಮ್ ಅಂದ್ರೆ ಸರ್ಕಾರದ ಪ್ರಾಬ್ಲಮ್. ಸರ್ಕಾರ ಇಮಿಡಿಯೇಟ್ ಆಗಿ ಸರಳವಾಗಿ ಇದಕ್ಕೆ ಒಂದು ಕಾನೂನು ಮಾಡಿದಂತಾದ್ರೆ ಎಲ್ಲರೂ ಕಾನೂನು ಅಡಿಯಲ್ಲಿ ಮಾಡ್ಲಿಕ್ಕೆ ಅವಕಾಶ ಇದೆ, ಎಲ್ರಿಗೂ ಮಾಡ್ಬೇಕದನ್ನು. ಇವತ್ತು ಹೋಗಿ ನಾವು ಮೈನ್ಸ್ ಅಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟ್ಗೆ ಹೋದ್ರೆ ಒಬ್ಬ ಅಧಿಕಾರಿ ಅಲ್ಲಿಲ್ಲ. ಇಷ್ಟು ದೊಡ್ಡ ಜಿಲ್ಲೆಯಲ್ಲಿ ನಮಗೆ ಒಂದು ಡಿ ಡಿ ಅಧಿಕಾರಿ ಇರ್ಬೇಕು, ಮೊನ್ನೆ ಡೆಪ್ಟಿ ಡೈರೆಕ್ಟರ್ ಇದ್ರು. ನಿಜವಾಗಿ ನಮ್ಗೆ ಜೆ ಡಿ ಬೇಕಿದ್ದದ್ದು, ಡೆಪ್ಟಿ. ಈಗ ಅದನ್ನು ತೆಗೆದು ಬಿಟ್ಟು ಸೀನಿಯರ್ ಜಿಯಾಲಜಿಸ್ಟ್ ಅದನ್ನು ಇನ್ನೂ ಕೆಳಗಿನ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದಾರೆ. ನಾನು ಹೇಳಿದ ಒಂದು ಉತ್ತಮ ದಕ್ಷ ಆಡಳಿತ ಅಧಿಕಾರಿಯನ್ನು ಇಲ್ಲಿ ಹಾಕಿ ಯಾರ್ಯಾರಿಗೆ ಲೀಸ್ ಕೇಳ್ತಾರೆ ಅವರಿಗೆ ಕೊಟ್ಟು ಬಿಡಿ. ಸರ್ಕಾರಕ್ಕೂ ಇದನ್ನು ಕಮ್ಮಿ ಮಾಡಿ. ಈಗ ಹೇಳಿದ್ರು kerala ದಲ್ಲಿ ಮೂವತ್ತೆರಡು ರೂಪಾಯಿ ಅಂತ, ನಮ್ದು ನಲ್ವತ್ತು ರೂಪಾಯಿ ಇದ್ದದ್ದು. ಈಗ ಕೆಲವು ತಿಂಗಳಿಗಿಂದ ಅದು ಇನ್ನೂರ ಎಂಬತ್ತಕ್ಕೆ ಹೋದದ್ದು. ಇನ್ನೂರ ಎಂಬತ್ತರಿಂದ ಒಂದು ಕಲ್ಲಿಗೆ ಸಾಧಾರಣ ಎಂಟರಿಂದ ಹತ್ತು ರೂಪಾಯಿ ತನಕ ನಮಗೆ ಟ್ಯಾಕ್ಸ್ ರಾಯಲ್ಟಿ ಹೋಗ್ತದೆ. ಅದರ ನಂತರ ಜಿ ಎಸ್ ಟಿ ಎಲ್ಲ ಹಾಕಿದಾಗ ಒಂದು ಕಲ್ಲಿಗೆ ಒಂದು ಹದಿನೈದು ರೂಪಾಯಿ ಹಿಂದೆ.